ಬಿಸ್ಮಿಲ್ಲಾಹ್ ರಹಮಾನ್ ರಹೀಮ್. ಪ್ರಿಯ ಸ್ನೇಹಿತರೆ, ಎಲ್ಲ ಮಾನವರಲ್ಲೂ ಒಂದು ಪ್ರಶ್ನೆ ಕಾಡುತ್ತದೆ. ಅದೇನೆಂದರೆ, ನಾನು ಎಲ್ಲಿಂದ ಬಂದೆ? ಅಂದರೆ ನಾನು ಭೂಮಿಗೆ ಬರುವುದಕ್ಕಿಂತ ಮುಂಚೆ ಎಲ್ಲಿದ್ದೆ? ಮರಣದ ನಂತರ ನಾನು ಎಲ್ಲಿಗೆ ಹೋಗುತ್ತೇನೆ? ಅಲ್ಲಿ ಏನಾಗುತ್ತದೆ? ಈ ಪ್ರಶ್ನೆಗೆ ಉತ್ತರವನ್ನು ಕುರಾನ್ ಮಜೀದ್ ಮತ್ತು ಸಹಿ ಹದೀಸ್ನಿಂದ ತಿಳಿಯೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು. ಸಮಸ್ತ ಮಾನವ ಕುಲಕ್ಕೆ ಒಂದು ಮೂಲವಿದೆ, ಒಂದು ಆರಂಭವಿದೆ. ನಮ್ಮ ಭೌತಿಕ ದೇಹಗಳು ಸೃಷ್ಟಿಗಿಂತಲೂ ಮೊದಲು ನಮ್ಮೆಲ್ಲರ ಆತ್ಮ ಸೃಷ್ಟಿಯಾಗಿದೆ. ಕುರಾನ್ ಮಜೀದ್ನಲ್ಲಿ ಅಲ್ಲಾಹ ಸುಬ್ಹಾನಹು ವತಾಲ ಈ ರೀತಿ ಉಲ್ಲೇಖಿಸಿದ್ದಾನೆ: ನೀವು ನಿರ್ಜೀವರಾಗಿದ್ದಾಗ ಅಲ್ಲಾಹನು ನಿಮಗೆ ಜೀವನ ನೀಡಿದನು. ನಂತರ ಅವನು ನಿಮ್ಮನ್ನು ಸಾಯಿಸುವನು ಮತ್ತು ಆ ಬಳಿಕ ಅವನು ನಿಮ್ಮನ್ನು ಪುನಃ ಜೀವಂತಗೊಳಿಸುವನು. ಕೊನೆಗೆ ಅವನ ಬಳಿಗೆ ಹಿಂತಿರುಗಿಸಲ್ಪಡುವಿರಿ. ಎಲ್ಲ ಮುಸ್ಲಿಮರು ಇದರ ಮೇಲೆ ದೃಢವಾದ ವಿಶ್ವಾಸವಿಡುತ್ತಾರೆ. ಇಸ್ಲಾಂ ಧರ್ಮದಲ್ಲಿ ರೂಹ್ ಅಂದರೆ ಆತ್ಮ. ಆತ್ಮವು ಅಲ್ಲಾಹನಿಂದ ಸೃಷ್ಟಿಯಾದ ಒಂದು ಪವಿತ್ರ ಶಕ್ತಿ. ಇದು ಮಾನವನ ಅರಿವು ಮತ್ತು ಗ್ರಹಿಕೆಗೆ ಮೀರಿದ ರಹಸ್ಯ. ಕುರಾನ್ ಮಜೀದ್ನಲ್ಲಿ ಅಲ್ಲಾಹ್ ಸುಬ್ಹಾನಹು ವತಾಲ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಹೀಗೆ ಹೇಳುತ್ತಾನೆ: ಅವರು ನಿಮ್ಮನ್ನು ಆತ್ಮದ ಬಗ್ಗೆ ಕೇಳುತ್ತಾರೆ. ನೀವು ಹೇಳಿ, ಆತ್ಮವು ನನ್ನ ಒಡೆಯನ ಆಜ್ಞೆಗಳಲ್ಲೊಂದು ಮತ್ತು ನಿಮಗೆ ಅಲ್ಪ ಜ್ಞಾನ ಮಾತ್ರ ನೀಡಲಾಗಿದೆ. ಸೃಷ್ಟಿಯ ಆರಂಭದಲ್ಲಿ ಸರ್ವಶಕ್ತನಾದ ಅಲ್ಲಾಹ್ ಸುಬ್ಹಾನಹು ವತಾಲನು ಎಲ್ಲ ಮಾನವರ ಆತ್ಮಗಳನ್ನು ಸೃಷ್ಟಿಸಿದನು. ಅವನ ರಬೂಬಿಯತ್ ಅಂದರೆ ಒಡೆಯನೆಂದು ಪ್ರತಿಜ್ಞೆ ಪಡೆದನು. ಅಲ್ಲಾಹ್ ಸುಬ್ಹಾನಹು ವತಾಲ ಆದಮನ ಸಂತತಿಯ ಎಲ್ಲಾ ಆತ್ಮಗಳನ್ನು ಅವರ ಬೆನ್ನಿನಿಂದ ತೆಗೆದು ಸಾಕ್ಷ್ಯ ಕೇಳಿದನು. ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖವಿದೆ: ನಾನು ನಿಮ್ಮ ಒಡೆಯನಲ್ಲವೇ ಎಂದು ಕೇಳಿದಾಗ ಅವರೆಲ್ಲರೂ ಯಾಕಿಲ್ಲ, ಅದಕ್ಕೆ ನಾವೇ ಸಾಕ್ಷಿಗಳು ಎಂದರು. ನಾಳೆ ಪುನರುತ್ಥಾನದ ದಿನ ನೀವು ಈ ಕುರಿತು ನಮಗೇನು ತಿಳಿದಿರಲಿಲ್ಲ ಎನ್ನಬಾರದೆಂದು ಹೀಗೆ ಮಾಡಲಾಯಿತು. ಇದನ್ನು ಅಹಲುಲ್ ಜರ್ ಅಂದರೆ ಪ್ರತಿಜ್ಞೆಯ ದಿನ ಎಂದು ಕರೆಯುತ್ತಾರೆ. ನಮ್ಮೆಲ್ಲರ ದೇಹಗಳು ಸೃಷ್ಟಿಯಾಗುವ ಮುನ್ನವೇ ನಮ್ಮ ಆತ್ಮಗಳನ್ನು ಅಲ್ಲಾಹ್ ಸುಬ್ಹಾನಹು ವತಾಲನು ಒಟ್ಟುಗೂಡಿಸಿದನು. ಕೇಳಿದನು, ನಾನು ನಿಮ್ಮ ಒಡೆಯನಲ್ಲವೇ? ಆ ದಿನ ಎಲ್ಲ ಆತ್ಮಗಳು, ನಾನು ನೀವು ಕೂಡ ಅಲ್ಲಾಹ್ ಸುಬ್ಹಾನಹು ವತಾಲನನ್ನು ನಮ್ಮ ಏಕೈಕ ಒಡೆಯನೆಂದು ಪ್ರತಿಜ್ಞೆ ಮಾಡಿ ಸಾಕ್ಷ್ಯ ನುಡಿದೆವು. ಅಂದಿನಿಂದ ಎಲ್ಲ ಆತ್ಮಗಳು ಆಲಮೆ ಬರ್ಜಖ್ ಅಂದರೆ ಆತ್ಮಗಳ ಲೋಕದಲ್ಲಿವೆ. ಸಹಿ ಬುಖಾರಿ ಮತ್ತು ಸಹಿ ಮುಸ್ಲಿಂ ಹದೀಸ್ನಲ್ಲಿ ಈ ರೀತಿ ವಿವರಿಸಲಾಗಿದೆ: ಆತ್ಮಗಳ ಲೋಕದಲ್ಲಿ ಒಟ್ಟಿಗೆ ವಾಸಿಸುವಾಗ ಪರಸ್ಪರ ಪರಿಚಯವಾದ ಆತ್ಮಗಳು ಈ ಲೋಕದ ಜೀವನದಲ್ಲಿ ಪರಸ್ಪರ ಪರಿಚಯಸ್ಥರಾಗಿರುತ್ತಾರೆ. ಅಲ್ಲಿ ಪರಿಚಯವಿಲ್ಲದ ಆತ್ಮಗಳು ಈ ಲೋಕಕ್ಕೆ ಬಂದ ನಂತರವೂ ಪರಿಚಯವಿಲ್ಲದೆ ಇರುತ್ತಾರೆ. ಎಲ್ಲ ಆತ್ಮಗಳು ತಮ್ಮ ಸರದಿಯಂತೆ ಈ ಭೂಮಿಗೆ ಬರುತ್ತವೆ ಮತ್ತು ಈ ಲೋಕದಲ್ಲಿ ಜೀವನ ಸಾಗಿಸಿ ಮರಣದ ನಂತರ ಆತ್ಮಗಳ ಲೋಕಕ್ಕೆ ಹಿಂದಿರುಗುತ್ತವೆ. ಆತ್ಮಗಳ ಲೋಕವು ಎರಡು ಭಾಗಗಳಾಗಿವೆ. ಮೊದಲನೇ ಭಾಗದಲ್ಲಿ ಇನ್ನೂ ಈ ಲೋಕಕ್ಕೆ ಬಾರದ ಮತ್ತು ಭೌತಿಕ ರೂಪದಲ್ಲಿರುವ ಆತ್ಮಗಳು ಇರುತ್ತವೆ. ಎರಡನೇ ಭಾಗದಲ್ಲಿ ತಮ್ಮ ಭೌತಿಕ ಜೀವನದಿಂದ ಹಿಂತಿರುಗಿದ ಆತ್ಮಗಳಿರುತ್ತವೆ. ಎರಡನೇ ಭಾಗದಲ್ಲಿ ಇನ್ನೂ ಎರಡು ಭಾಗಗಳಿವೆ. ಮೊದಲನೆಯದು ಇಲ್ಲಿಯೀನ್, ಇದರಲ್ಲಿ ಮೋಮಿನೀನ್ ಅಂದರೆ ಸತ್ಯವಿಶ್ವಾಸಿಗಳ ಆತ್ಮಗಳಿರುತ್ತವೆ. ಎರಡನೆಯದು ಸಿಜ್ಜೀನ್, ಇದರಲ್ಲಿ ಸತ್ಯ ನಿಷೇಧಿಗಳು, ಬಹು ದೇವಾರಾಧಕರು, ಕಪಟಿಗಳು ಮತ್ತು ನಾಸ್ತಿಕರ ಆತ್ಮಗಳಿರುತ್ತವೆ. ದೇಹದಲ್ಲಿ ಆತ್ಮದ ಪ್ರವೇಶ.
ಆತ್ಮವನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಮಾನವ ದೇಹಕ್ಕಿಂತ ಮುಂಚೆ ಸೃಷ್ಟಿಸಿದನು. ಕುರಾನ್ ಮಜೀದ್ನಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೀಗೆ ಉಲ್ಲೇಖಿಸಿದ್ದಾನೆ: ಆದಮ್ ಅಲೈಹಿಸ್ಸಲಾಂರನ್ನು ಸಮರ್ಪಕವಾಗಿ ರೂಪಿಸಿದ ನಂತರ ತನ್ನ ಆತ್ಮವನ್ನು ಊದಿದನು. ದೇಹವು ಮಣ್ಣಿನಿಂದ ಮಾಡಲ್ಪಟ್ಟಿತು, ಆದರೆ ಅದಕ್ಕೆ ಜೀವ ನೀಡಿದ್ದು ಆತ್ಮ. ಮಾನವನ ಭೌತಿಕ ಸೃಷ್ಟಿ ಪೂರ್ಣಗೊಂಡ ನಂತರ ಒಂದು ನಿರ್ದಿಷ್ಟ ಹಂತದಲ್ಲಿ ಆತ್ಮವು ಪ್ರವೇಶಿಸುತ್ತದೆ. ಸಹಿ ಬುಖಾರಿ ಮತ್ತು ಸಹಿ ಮುಸ್ಲಿಂ ಹದೀಸ್ನಲ್ಲಿ ಈ ರೀತಿ ವಿವರಿಸಲಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮ್ಮಲ್ಲಿ ಪ್ರತಿಯೊಬ್ಬರ ಸೃಷ್ಟಿಯು ತನ್ನ ತಾಯಿಯ ಗರ್ಭದಲ್ಲಿ ನಲವತ್ತು ದಿನಗಳ ಕಾಲ ಸೇರಿಸಲ್ಪಟ್ಟಿರುತ್ತದೆ. ಇದನ್ನು ನುತ್ಫಾ ಅಂದರೆ ಹನಿಯಾಗಿ, ನಂತರ ನಲವತ್ತು ದಿನ ಅಲ್ಕಾ ಅಂದರೆ ಹೆಪ್ಪುಗಟ್ಟಿದ ರಕ್ತವಾಗಿ, ನಂತರ ನಲವತ್ತು ದಿನ ಮುದ್ಗ ಅಂದರೆ ಮಾಂಸದ ಮುದ್ದೆಯಾಗಿ ರೂಪುಗೊಳ್ಳುತ್ತದೆ. ನಂತರ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಒಬ್ಬ ಫರಿಷ್ಠ ಅಂದರೆ ದೇವದೂತನನ್ನು ಕಳುಹಿಸುತ್ತಾನೆ ಮತ್ತು ನಾಲ್ಕು ವಿಷಯಗಳನ್ನು ಬರೆಯಲು ಆದೇಶಿಸಲಾಗುತ್ತದೆ. ಅವನ ಆಮಾಲ್ ಅಂದರೆ ಕರ್ಮಗಳು, ಅವನ ರಿಸ್ಕ್ ಅಂದರೆ ಸಂಪಾದನೆ, ಅವನ ಮರಣದ ಸಮಯ ಎಷ್ಟು ವರ್ಷ ಈ ಲೋಕದಲ್ಲಿರುತ್ತಾನೆ ಮತ್ತು ಅವನು ಒಳ್ಳೆಯವನೋ ಅಥವಾ ಕೆಟ್ಟವನೋ. ನಂತರ ಅವನೊಳಗೆ ಆತ್ಮವನ್ನು ಊದಲಾಗುತ್ತದೆ ಅಂದರೆ ಸೇರಿಸಲಾಗುತ್ತದೆ. ನೂರ ಇಪ್ಪತ್ತು ದಿನ ಅಂದರೆ ನಾಲ್ಕು ತಿಂಗಳ ತಾಯಿಯ ಗರ್ಭದಲ್ಲಿರುವ ಮಗುವಿಗೆ ಆತ್ಮವನ್ನು ಊದಲಾಗುತ್ತದೆ ಅಂದರೆ ಸೇರಿಸಲಾಗುತ್ತದೆ. ಹುಟ್ಟಿನೊಂದಿಗೆ ನಮ್ಮ ಹಣೆ ಬರಹವನ್ನು ನಿರ್ಧರಿಸಲಾಗುತ್ತದೆ. ನಾವು ಸ್ವಾತಂತ್ರ್ಯ ಇಚ್ಛಾಶಕ್ತಿಯಿಂದ ಮಾಡುವ ಪ್ರತಿಯೊಂದು ಕ್ರಿಯೆಗೆ ನಾವೇ ಹೊಣೆಗಾರರು. ಇಹಲೋಕದ ಜೀವನ ಕೇವಲ ಕರ್ಮಗಳು ಮತ್ತು ಪ್ರತಿಜ್ಞೆಗೆ ಬದ್ಧವಾಗಿದೆ. ಅಲ್ಲಾಹ ಸುಬ್ಹಾನಹು ವ ತಆಲಾ ಈ ರೀತಿ ಉಲ್ಲೇಖಿಸುತ್ತಾನೆ, ನಾವು ನಿಮ್ಮನ್ನು ಕೆಡುಕಿನಿಂದಲೂ ಒಳಿತಿನಿಂದಲೂ ಪರೀಕ್ಷಿಸುತ್ತೇವೆ ಮತ್ತು ನಿಮ್ಮನ್ನು ನಮ್ಮ ಬಳಿಗೆ ಮರಳಿಸಲಾಗುವುದು. ಈ ಲೋಕದ ಜೀವನವು ಪರೀಕ್ಷೆಯ ಮೈದಾನ ಮತ್ತು ಪರೀಕ್ಷೆಯ ಫಲಿತಾಂಶ ಮಾತ್ರ ನಮ್ಮೊಂದಿಗೆ ಬರುತ್ತದೆ. ಉಳಿದೆಲ್ಲವೂ ಇಲ್ಲಿಯೇ ಉಳಿಯುತ್ತದೆ. ನಾವು ಸಾವಿರಾರು ವರ್ಷ ಬದುಕಿದರೂ ಒಂದು ದಿನ ಸಾಯಬೇಕಾಗುತ್ತದೆ. ಈ ಜೀವನದ ಅಂತ್ಯದ ನಂತರ ನಮ್ಮ ಸಂಪತ್ತು ಮತ್ತು ಆಸ್ತಿಗಳು ನಮಗೆ ಯಾವುದೇ ಪ್ರಯೋಜನ ನೀಡುವುದಿಲ್ಲ. ಆತ್ಮದ ವಾಸ್ತವತೆಯನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾ ತನ್ನ ರಹಸ್ಯದಲ್ಲಿಟ್ಟುಕೊಂಡಿದ್ದಾನೆಂದು ತೋರಿಸುತ್ತದೆ. ಆದರೆ ಇದರ ಪ್ರಯೋಜನವೇನೆಂದರೆ ಮಾನವ ದೇಹವು ಆತ್ಮದ ಮೂಲಕ ಜೀವಿಸುತ್ತದೆ, ಕೇಳುತ್ತದೆ, ಮಾತಾಡುತ್ತದೆ, ಅರ್ಥ ಮಾಡಿಕೊಳ್ಳುತ್ತದೆ ಮತ್ತು ಕಾರ್ಯನಿರ್ವಹಿಸುತ್ತದೆ. ಸಹಿ ಬುಖಾರಿ ಹದೀಸ್ನಲ್ಲಿ ಅಲ್ಲಾಹನ ಸಂದೇಶವಾಹಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕಾರ್ಯಗಳ ಅವಲಂಬನೆಯು ನಂಬಿಕೆಯಿಂದ, ನಂಬಿಕೆಯ ಸಂಬಂಧವು ಹೃದಯ ಮತ್ತು ಆತ್ಮದಿಂದ. ಇದರ ಅರ್ಥ ಆತ್ಮವಿಲ್ಲದೆ ವ್ಯಕ್ತಿಯ ಕಾರ್ಯಗಳು ಮಾನ್ಯವಾಗುವುದಿಲ್ಲ. ಆರಾಧನೆ, ನಂಬಿಕೆ ಮತ್ತು ಒಳ್ಳೆಯ ಕಾರ್ಯ ಎಲ್ಲವೂ ಆತ್ಮದಿಂದಲೇ ಸಾಧ್ಯವಾಗುತ್ತದೆ. ಮಾನವನನ್ನು ಈ ಲೋಕಕ್ಕೆ ಏಕೆ ಕಳುಹಿಸಲಾಗಿದೆ? ಅಲ್ಲಾಹ್ ಸುಬ್ಹಾನಹು ವ ತಆಲಾ ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖಿಸಿದ್ದಾನೆ, ಜಿನ್ನುಗಳು ಮತ್ತು ಮನುಷ್ಯರನ್ನು ನಾನು ನನ್ನ ಆರಾಧನೆಗಾಗಿ ಸೃಷ್ಟಿಸಿದ್ದೇನೆ. ಆರಾಧನೆ ಅಂದರೆ ನಮಾಜ್ ಮಾತ್ರವಲ್ಲ, ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಸಂತೋಷಕ್ಕಾಗಿ ಮಾಡುವ ಪ್ರತಿಯೊಂದು ಸತ್ಕಾರ್ಯವೂ ಆರಾಧನೆಯಾಗಿದೆ. ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖವಿದೆ, ಅಲ್ಲಾಹನು ಮರಣ ಮತ್ತು ಜೀವನವನ್ನು ಸೃಷ್ಟಿಸಿದನು, ನಿಮ್ಮಲ್ಲಿ ಯಾರು ಉತ್ತಮ ಕಾರ್ಯ ಮಾಡುವವರು ಎಂದು ಪರೀಕ್ಷಿಸಲು. ಈ ಲೋಕದ ಜೀವನ ಒಂದು ಪರೀಕ್ಷೆಯ ಸ್ಥಳ.
ಇಲ್ಲಿ ಮಾಡಿದ ಕರ್ಮದ ಆಧಾರದ ಮೇಲೆ ಪರಲೋಕದ ಫಲ ನಿರ್ಧಾರವಾಗುತ್ತದೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮಾನವನಿಗೆ ಬುದ್ಧಿ, ತಿಳುವಳಿಕೆ ಮತ್ತು ಆಯ್ಕೆ ಮಾಡುವ ಶಕ್ತಿ ಕೊಟ್ಟಿದ್ದಾನೆ. ಏಕೆಂದರೆ ಮಾನವನು ಭೂಮಿಯ ಮೇಲೆ ನ್ಯಾಯ, ಸತ್ಯ, ದಯೆ, ಶಾಂತಿಯನ್ನು ಸ್ಥಾಪಿಸಲು. ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖವಿದೆ: ನಾವು ಅವನಿಗೆ ದಾರಿಯನ್ನು ತೋರಿಸಿದೆವು, ಈಗ ಅವನು ಧನ್ಯನಾಗಲಿ ಅಥವಾ ನಿಷ್ಕೃತನಾಗಲಿ. ಪ್ರತಿಯೊಂದು ಕಾಲದಲ್ಲೂ ಮಾನವರೆಡೆಗೆ ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಪ್ರತಿಯೊಂದು ಜನಾಂಗದವರ ಕಡೆಗೆ ಪ್ರವಾದಿಗಳನ್ನು, ಸಂದೇಶವಾಹಕರನ್ನು ಮತ್ತು ಸರಿದಾರಿ ತೋರಿಸುವ ಪುಸ್ತಕಗಳನ್ನು ಪ್ರವಾದಿಗಳಿಂದ ನಮ್ಮೆಡೆಗೆ ಕಳುಹಿಸಿದನು, ಸತ್ಯದ ನೇರವಾದ ದಾರಿಯನ್ನು ತೋರಿಸಲು. ನಾವು ಅವರು ತೋರಿಸಿದ ದಾರಿಯಲ್ಲಿ ಸತ್ಯದೆಡೆಗೆ ನಡೆದರೆ ಪ್ರತಿಫಲವೂ ಒಳ್ಳೆಯದಾಗುತ್ತದೆ. ನಾವು ಕೆಟ್ಟ ದಾರಿಯಲ್ಲಿ ಪ್ರವಾದಿಗಳು ತೋರಿಸಿದ ದಾರಿಯನ್ನು ಬಿಟ್ಟು ಬೇರೆಡೆಗೆ ನಡೆದರೆ ಪ್ರತಿಫಲವೂ ಕೆಟ್ಟದಾಗುತ್ತದೆ. ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖವಿದೆ: ಪ್ರತಿಯೊಂದು ಜೀವವು ಮರಣವನ್ನು ಸವಿಯಲೇಬೇಕು, ಆ ಬಳಿಕ ನಿಮ್ಮನ್ನು ನಮ್ಮೆಡೆಗೆ ಮರಳಿಸಲಾಗುವುದು. ಈ ಲೋಕ ತಾತ್ಕಾಲಿಕ, ಎಲ್ಲರೂ ಒಮ್ಮೆ ಅಲ್ಲಿಗೆ ಹಿಂತಿರುಗಬೇಕು. ಇದೊಂದು ಬಾಡಿಗೆಯ ಮನೆ, ಇದನ್ನು ಬಿಡಲೇಬೇಕು. ಮಾನವ ಜೀವನದ ಅರ್ಥ ಇಲ್ಲಿ ಬಂದು ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಆಜ್ಞೆಯಂತೆ ನಡೆಯುವುದು, ಸತ್ಯ ನ್ಯಾಯಯುತ ಜೀವನ ನಡೆಸುವುದು ಮತ್ತು ಪರೀಕ್ಷೆಯಲ್ಲಿ ಜಯಶೀಲರಾಗುವುದು, ಪರಲೋಕದ ಶಾಶ್ವತ ಜೀವನ ಮತ್ತು ಶಾಂತಿಯನ್ನು ಗಳಿಸುವುದು. ಕೊನೆಯದಾಗಿ, ಮನುಷ್ಯನೇ, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ? ನಿನ್ನ ಒಡೆಯನ ಕಡೆಗೆ ಹಿಂತಿರುಗು. ಮುಂದಿನ ಸಂಚಿಕೆಯಲ್ಲಿ ಭಾಗ ಎರಡರಲ್ಲಿ ನಾವು ಮರಣದ ನಂತರ ನಮ್ಮ ಆತ್ಮವು ದೇಹದಿಂದ ಹೇಗೆ ಹೊರಗೆ ಹೋಗುತ್ತದೆ ಮತ್ತು ಯಾವ ರೀತಿ ಈ ಲೋಕದಿಂದ ನಾವು ಆತ್ಮದ ಲೋಕಕ್ಕೆ ಹೋಗುತ್ತೇವೆ ಎಂದು ತಿಳಿಯೋಣ. ತಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಎರಡನೇ ಸಂಚಿಕೆಯ ಬಗ್ಗೆ ಕಾಮೆಂಟ್ ಮಾಡಿ, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.